ನಮಸ್ಕಾರ ಸ್ನೇಹಿತರೆ ಇದಿನ ತಾಲೂಕ್ ಪಂಚಾಯಿತಿ ಬೇಲೂರು ಆವರಣದಲ್ಲಿದ್ದಾವೆ ಇದಿನ ಬಂದಿರತಕ್ಕಂಥ ಉದ್ದೇಶ ಇಲ್ಲೇನು ನೋಡ್ತಾ ಇದ್ದೀರ ನೀವು ಇದು ಅಂಗವಿಕಲರಿಗಾಗಿ ಸೈಕಲ್ಗಳು ಹಾಗೂ ಮೋಟಾರ್ ವೆಹಿಕಲ್ಗಳು ಇಲ್ಲೆಲ್ಲ ಆವರಣದಲ್ಲಿ ಇರ್ತಕ್ಕಂಥದ್ದು ನೋಡ್ತಾ ಇರ್ಬೋದು ನೀವು ಇದು ಆರ್ಟಿಫಿಷಿಯಲ್ ಲಿಮ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದು ಒಂದು ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಈ ಸಂಸ್ಥೆ ವತಿಯಿಂದ ಕೇಂದ್ರ ಸರ್ಕಾರದ ಯೋಜನೆಯಡಿಯಲ್ಲಿ ಫಲಾನುಭವಿಗಳಿಗೆ ಅರ್ಹ ಫಲಾನುಭವಿಗಳಿಗೆ ಕೊಡೋದಕ್ಕೆ ಅಂತ ಕೇಂದ್ರ ಸರ್ಕಾರದಿಂದ ತಾಲೂಕ್ ಪಂಚಾಯತಿಗೆ ಇದನ್ನು ಕಳಿಸ್ಕೊಟ್ಟಿರ್ತಾರೆ ಇವು ಬಂದು ಸುಮಾರು ಒಂದು ಎರಡು ತಿಂಗಳು ಮೇಲಾಗಿದೆ ಆದರೂ ಕೂಡ ಅರ್ಹ ಫಲಾನುಭ ಬವಿಗೆಗಳಿಗೆ ಇನ್ನೂ ಇದು ವಿತರಣೆಯಾಗಿಲ್ಲ ಬಿಸಿಲು ಮಳೆಯಲ್ಲಿ ಧೂಳು ಹಿಡಿತಾ ಇದೆ ಹಾಳಾಗ್ತಾ ಇದೆ ಈ ಬಗ್ಗೆ ಮಾತಾಡೋದಕ್ಕೆ ಬೇಲೂರು ತಾಲೂಕು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷರಿದ್ದಾರೆ ಮಾತಾಡಿ ಸರ್ ನಮಸ್ಕಾರ ಸಮಸ್ತ ಕರ್ನಾಟಕ ಜನತೆಗೆ ನಾನು ನಿಮ್ಮ ಪ್ರೀತಿಯ ಆದೇಶ್ ಲಿಂಗರಾಜ್ ಆರ್ ಎಸ್ ಪಕ್ಷದ ಬೇಲೂರು ತಾಲೂಕು ಅಧ್ಯಕ್ಷ ಆ ಸಾರ್ವಜನಿಕರು ನಮ್ಗೆ ಒಂದು ಮಾಹಿತಿ ಕೊಡ್ತಾರೆ ಇದು ಬಂದು ಎರಡು ತಿಂಗಳುಗಳ ಕಾಲ ಆಗಿದೆ ಆದ್ರೂ ಕೂಡ ಏನು ಫಲಾನುಭವಿಗಳು ಇರ್ತಾರೆ ಅಂಗವಿಕಲ್ರು ಅವ್ರಿಗೆ ಸೇರ್ಬೇಕಾದಂತಹ ಸೈಕಲ್ ಗಳಾಗಿರ್ಬೋದು ವೆಹಿಕಲ್ ಬೈಕ್ ಗಳಾಗಿರ್ಬೋದು ಇನ್ನು ತುಂಬಾ ಇದೆಯಂತೆ ಆ ಗೋಡಲ್ ಒಳಗಡೆ ಇದೆಯಂತೆ ಅದನ್ನು ಕೀ ತೆಗೆದು ತೋರಿಸಿ ಅಂತ ಇಲ್ಲ ಇವರು ಕೀ ತೆಗಿತಾ ಇಲ್ಲ ಇಲ್ಲ ನಾವು ತೆಗಿಯಲ್ಲ ಅಂತ ಹಾಗೆ ಅದನ್ನ ಬಿಲ್ ನೋಡಿದೆ ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ದಿನದಂದು ಇವೆಲ್ಲ ಬಂದಿದೆ ಇಲ್ಲಿಗೆ ಒಂದು ಟ್ರಾನ್ಸ್ಪೋರ್ಟ್ ಮುಖಾಂತರ ಬಂದಿದೆ ಆ ದಿನ ಬಂದಿರತಕ್ಕಂಥದ್ದು ನಾಲ್ಕನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಈಗ ಮಾರ್ಚ್ ಮಾರ್ಚ್ ತಿಂಗಳು ಹತ್ತನೇ ತಾರೀಕು ಕಳೆದ್ರು ಕೂಡ ಇಲ್ಲಿ ಫಲಾನುಭವಿಗಳಿಗೆ ಯಾರಿಗೇನಿದೆ ಇವ್ರಿಗೂ ಫಲಾನುಭವಿಗಳಿಗೆ ಅವ್ರು ಕೊಡಬೇಕಾದಂತಹ ಸೈಕಲ್ ಗಳಾಗಿರ್ಬೋದು ಟೂ ವೀಲರ್ ಗಳಾಗಿರ್ಬೋದು ಇನ್ನೂ ಒಳಗಡೆ ತುಂಬಾ ಇದೆಯಂತೆ ಮಕ್ಕಳಿಗೆ ಕೊಡಬೇಕಾದಂತಹ ವಸ್ತುಗಳಿದಾವೆ ಸುಮಾರು ಅಂದಾಜು ಮೂವತ್ತೆರಡು ಲಕ್ಷ ಬಿಲ್ ನೋಡಿದ್ರೆ ನಾವು ಒಳಗಡೆ ಅಧಿಕಾರಿ ಹತ್ರ ಏನು ಅಂಗವಿಕಲರ ಅಧಿಕಾರಿಗಳು ಏನ್ ಬೇಲೂರ್ ಅವ್ರ ಬಿಲ್ ಕೇಳಿದಾಗ ಬಿಲ್ ಕೊಟ್ಟರು ಚೆಕ್ ಮಾಡಿದಾಗ ಅದು ಸುಮಾರು ಮೂವತ್ತೆರಡು ಲಕ್ಷ ರೂಪಾಯಿ ಅಂದಾಜು ವೆಚ್ಚ ಮೂವತ್ತೆರಡು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಅಂಗವಿಕಲರಿಗೆ ತಲುಪಬೇಕಾಗಿರ್ತಕ್ಕಂಥದ್ದು ನೋಡಬಹುದು ಇಲ್ಲಿ ಟೈರ್ ಗಳಲ್ಲಿ ಏರಿಲ್ಲ ಫುಲ್ ಪಂಚರ್ ಆಗಿರೋ ರೀತಿಯಲ್ಲಿ ಇದೆ ಇವು ಈಗ ಫುಲ್ ತುಕ್ಕಿಡಿಯ ಸ್ಟೇಜ್ ಬಂದಿದೆ ತುಂಬಾ ಕಡೆ ಈಗ ಫಲಾನುಭವಿಗಳಿಗೆ ಸಿಕ್ಕಿ ಅವ್ರು ಚೆನ್ನಾಗಿ ಇಟ್ಕೋಬೇಕಾದಂತಹ ಏನು ಈ ಸಲಕರಣಗಳನ್ನ ವೆಹಿಕಲ್ಗಳನ್ನ ಇವರು ಇಲ್ಲಿ ಬಿಸ್ಲಲ್ಲಿ ನಿಲ್ಸಿ ಸರಿಯಾದ ರೀತಿಯಲ್ಲಿ ಅವ್ರಿಗೆ ರೀತಿ ತಲುಪಿಸಿಲ್ಲ ನೋಡಿ ಅಂಗವಿಕಲರನ್ನ ಇದು ಕಡೆಗಣಿಸಿದ ರೀತಿ ಈಗ ಎರಡು ತಿಂಗಳುಗಳ ಕಾಲ ಬಂದು ಎರಡು ಆದ್ರೂ ಕೊಟ್ಟಿಲ್ಲ ಅಂದ್ರೆ ಇದ್ರ ಅರ್ಥ ಏನು ಏನಾದ್ರು ಅಪೇಕ್ಷೆ ಪಡ್ತಾ ಇದ್ದಾರೆ ಅಂಗಡ್ರ ಅಪ್ಲಿಕೇಶನ್ ಆಗಿರ್ತವ್ರಿಂದ ಅವರಿಂದ ಏನಾದ್ರು ಅಪೇಕ್ಷೆ ಪಟ್ಟು ಅವ್ರ ಏನಾದ್ರು ಕೊಟ್ಟರೆ ಸೈಕಲ್ ಕೊಡೋದು ಗಾಡಿಗಳನ್ನ ಕೊಡ್ತಕ್ಕಂಥದ್ದು ಈ ರೀತಿ ಏನಾದರೂ ಒಳಗಡೆ ನಡೀತಾ ಇದೆಯೋ ಗೊತ್ತಿಲ್ಲ ದಯಮಾಡಿ ಇದ್ರ ಬಗ್ಗೆ ಅಧಿಕಾರಿಗಳಾಗಿರ್ಬೋದು ಇಲ್ಲಿನ ತಾಲೂಕು ಶಾಸಕರಾಗಿರ್ಬೋದು ದಯಮಾಡಿ ಗಮನ ಹರಿಸಬೇಕು ತಾಲೂಕು ಶಾಸಕರು ಏನು ಅಧಿಕಾರಕ್ಕೆ ಬರಕ್ಕಿಂತ ಮುಂಚೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿದ್ರೆ ದಯಮಾಡಿ ಇಲ್ಲೊಂದು ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದೆ ಬೇಲೂರು ಒಳಗಡೆ ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ತಾಲೂಕು ಏನು ಅಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳು ಕೂಡ ಇದ್ರ ಬಗ್ಗೆ ವಿಚಾರಣೆ ಮಾಡಬೇಕು ಯಾಕಾಗಿ ಕೊಟ್ಟಿಲ್ಲ ಬಂದು ಎರಡು ತಿಂಗಳಾದ್ರೂನು ಅಂತ ಹಾಗೆ ಏನು ಇಲ್ಲಿನ ಎಂ ಎಲ್ ಎ ಏನ್ ಹೇಳ್ತಾರೆ ಅವರು ಡೇಟ್ ಕೊಟ್ಟಿಲ್ಲ ಅಂತ ಇಲ್ಲಿ ಒಳಗಡೆ ಅವರು ಅಧಿಕಾರಿಗಳು ಕೇಳಿದಾಗ ಡೇಟ್ ಕೊಟ್ಟಿಲ್ಲ ಎಮ್ ಎಲ್ ಅವರು ಅಂತ ನಮಗೆ ತಿಳಿಸಿದ್ದಾರೆ ಎಮ್ ಎಲ್ ಯಾಕೆ ಡೇಟ್ ಕೊಟ್ಟಿಲ್ಲ ಎರಡು ತಿಂಗಳಾದ್ರು ಇಲ್ಲಿ ಬಿಸಿಲಲ್ಲಿ ಬಿದ್ದು ಇವು ಈ ರೀತಿಯ ವ್ಯವಸ್ಥೆಯನ್ನು ಕಾಣ್ತಾ ಇದ್ದಾವೆ ಆದರೆ ಎರಡು ತಿಂಗಳವರೆಗೂ ಎಮ್ ಎಲ್ ಇದನ್ನ ಅಂಗವಿಕಲರಿಗೆ ವಿತರಣೆ ಮಾಡಲಿಕ್ಕೆ ಟೈಮ್ ಆಗಿಲ್ವಾ ಅಷ್ಟೊಂದು ಬಿಜಿ ಇದಾರೆ ನಮ್ಮ ಶಾಸಕರು ಅನ್ನೋದು ನನ್ನ ಒಂದು ಪ್ರಶ್ನೆ ಹಾಗೆ ಈ ಏನು ಅಂಗವಿಕಲ ಫಲಾನುಭವಿಗಳಿದ್ದಾರೆ ಇವರಿಗೆ ದಯಮಾಡಿ ಯಾರ್ಯಾರು ಅರ್ಜಿ ಹಾಕಿದ್ದಾರೆ ದಯಮಾಡಿ ಅವರು ಇದೇ ವಾರದಲ್ಲಿ ಬಂದು ನಮ್ಮ ಆರ್ ಎಸ್ ಪಕ್ಷದವ್ರನ್ನ ನಾವು ಏನು ನಮ್ಮ ನಂಬರ್ ಹಾಕಿರ್ತೀವಿ ಫೇಸ್ಬುಕ್ ಪೇಜ್ ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇದನ್ನ ಆದಷ್ಟು ಬೇಗ ವಿತರಣೆ ಮಾಡತಕ್ಕಂಥ ಕೆಲಸನ ಇಲ್ಲಿನ ಇಲ್ಲಿನ ಬೇಲೂರು ಆಡಳಿತ ಮಾಡಬೇಕು ಅಂತ ಕೇಳ್ಕೊತೀವಿ ಹಾಗೆ ಏನು ಇಷ್ಟೊಂದು ವೆಹಿಕಲ್ಗಳು ಸರ್ಕಾರ ಅವರೇ ಕೊಟ್ಟಿದ್ದಾರೆ ಏನಂದ್ರೆ ಈಗ ಅದೇನೋ ಹೇಳ್ತಾರಲ್ಲ ಪೂಜಾರಿ ಕೊಟ್ಟರು ದೇವ್ರು ಕೊಟ್ರು ಪೂಜಾರಿ ಕೊಡಲ್ಲ ಅನ್ನೋ ರೀತಿ ಆಗೋಗಿದೆ ಇದು ವ್ಯವಸ್ಥೆ ಬೇಲೂರ್ ಒಳಗಡೆ ಬೇಲೂರಿನಲ್ಲಿ ದಿನೇ ದಿನೇ ಇಂತ ವ್ಯವಸ್ಥೆಗಳು ತುಂಬಾ ಕಂಡು ಬರ್ತಾ ಇದೆ ಅದರಲ್ಲಿ ಇದು ಒಂದಾಗಿದೆ ಈಗ ಇದು ಯಾರಿಗೂ ಇದ್ ಮಾಡ್ತಕ್ಕಂಥದ್ದಲ್ಲ ಪಾಪ ಅಂಗವಿಕಲರು ಎಷ್ಟೋ ದಿನಗಳಿಂದ ಅರ್ಜಿ ಹಾಕಿ ನಾನು ಇಲ್ಲಿ ಒಬ್ರು ಬಂದ್ ನೋಡಿದೆ ಒಳಗಡೆ ಅಂಗವಿಕಲರು ಎಲ್ಲಾ ತಗೊಂಡ್ಬಂದು ಡಾಕ್ಯುಮೆಂಟ್ ತಂದಿಟ್ರು ಅವರು ಒಬ್ಬರು ಅಧಿಕಾರಿ ಇದಾರೆ ಇದನ್ನ ಜಾರಾಕ್ಸ್ ತಗೊಂಡ್ಬಿ ಇದನ್ನ ಕಲರ್ ಜಾರಾಕ್ಸ್ ತಗೊಂಡ್ಬನ್ನಿ ಈ ತರ ಒಂದು ಉಡಾಫೆ ಉತ್ತರಗಳನ್ನ ಅಂಗವಿಕಲರು ಬರೋದೇ ಕಷ್ಟ ಆ ಕಚೇರಿಗಳಿಗೆ ಅದನ್ನ ಕಲರ್ ಜಾರಾಕ್ಸ್ ತಗೊಂಡ್ಬನ್ನಿ ಅದನ್ನ ಇದನ್ನ ಮಾಡಿಸ್ಕೊಂಡ್ ಬನ್ನಿ ಜರಾಕ್ಸ್ ಮಾಡ್ಸ್ಕೊಬನ್ನಿ ಈ ರೀತಿಯಾದ ಅಲ್ದಾಟ ಮಾಡ್ತಕ್ಕಂಥದ್ದು ತಪ್ಪು ಅಧಿಕಾರಿಗಳು ನೀವು ಅಂಗವಿಕಲರು ನಿಮ್ಮ ಕಚೇರಿಗೆ ಬಂದ್ರೆ ದಯ ಮಾಡಿ ನೀವು ಪ್ರಿಂಟ್ಔಟ್ ತಗೊಂಡು ಅವ್ರದ್ದು ಏನಿದೆ ಅವರಿಗೆ ಇಲ್ಲೇ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಈಗ ನೋಡಿ ಇವರು ಒಬ್ರು ಅಂಗವಿಕಾರ ಇವ್ರು ಬಂದಿದ್ರು ಇವರಿಗೆ ಆ ರೀತಿಯಾಗಿ ಅಲ್ಲಿ ಕೂತಿದ್ವಿ ಸಲ ಹೊರಗಡೆ ಮಾಡತಕ್ಕಂಥದ್ದಲ್ಲಿ ಹುಡುಗ ಪಾಪ ಅಂಗವಿಕರ ಹುಡುಗ ಓಡಾಡಿದಾನೆ ಇಲ್ಲಿನ ಅಧಿಕಾರಿಗಳು ಬೇಜವಾಬ್ದಾರಿ ತನಕ ಹೆಂಗಿದೆ ಅಂದ್ರೆ ಅವ್ರು ಕೂತಿ ಸೀಟ್ ಬಿಟ್ಟು ಅಲ್ಲಾಡಲ್ಲ ಆದ್ರೆ ಪಪ್ಪ ಅಂಗವಿಕಲ ವ್ಯಕ್ತಿ ಮೂರ್ನಾಲ್ಕ ಸಲಿ ಓಡಾಡಬೇಕು ಒಂದು ಸರಾಸ್ತಾರ ಸರಾಸ್ತಾರೆ ಕಲ್ಲರ್ ತಗೊಂಬನ್ನಿ ಆಮೇಲೆ ಈ ತರ ಜರಾಕ್ ತಗೊಂಬನ್ನಿ ಆ ತರ ಸರಾಕ್ಸ್ ತಗೊಂಬಿ ಈ ತರ ಒಂದು ಉತ್ತರಗಳನ್ನ ಕೊಡ್ತಾ ಪಾಪ ಅಂಗವಿಕರನ್ನ ಅಲ್ದಾಡ್ಸ್ತಕ್ಕಂಥ ಕೆಲಸ ಇದ್ರೆ ದಯಮಾಡಿ ಇಂತ ಕೆಲಸಗಳನ್ನ ನಿಲ್ಲಿಸಬೇಕು ಅಧಿಕಾರಿಗಳು ನೀವು ನಮ್ಮ ನಾವು ಕೊಡ್ತಕ್ಕಂತ ತೆರಿಗೆ ಅಂದರೆ ಸಂಬಳ ತಗೊಂತಿರತಕ್ಕಂಥದ್ದು ದಯಮಾಡಿ ಅವ್ರು ನಮಗೋಸ್ಕರ ಕೆಲಸ ಮಾಡಿ ನಮಗೋಸ್ಕರ ಕೆಲಸ ಮಾಡಿ ಅಂತ ನಾವು ಕೇಳ್ತಾ ಇಲ್ಲ ಅಂಗವಿಕಲರಿಗೋಸ್ಕರ ಕೆಲಸ ಮಾಡಿ ಅಂತ ಕೇಳ್ತೀವಿ ದಯಮಾಡಿ ನಾನು ಹೇಳ್ತಾ ಇದೀನಿ ಈ ವಿಡಿಯೋ ಪ್ರತಿಯೊಬ್ರು ಶೇರ್ ಮಾಡಿ ಇದು ಅಂಗವಿಕಲರಿಗೆ ಸಿಗಬೇಕಾದಂತಹ ಪದಾರ್ಥಗಳು ಏನ್ ಅಂಗವಿಕಲರಿಗೆ ಸಿಗಬೇಕು ಬೇಲೂರಿನಲ್ಲಿ ದಯವಿಟ್ಟು ಪ್ರತಿಯೊಬ್ಬರೂ ಶೇರ್ ಮಾಡಿ ಹಾಗೇನಂತೆ ಬೇಲೂರು ಶಾಸಕರು ಕೇಳ್ಕೊಳ್ಳೋದು ಆದಷ್ಟು ಬೇಗ ಇದಕ್ಕೊಂದು ಡೇಟ್ ಅಂತ ಕೊಟ್ಟು ನೀವು ಯಾವ್ದೋ ಒಂದು ಫೋಟೋ ಓಡಿಸ್ಕೊಳ್ಳಿ ಇನ್ನೊಂದು ಕಾರ್ಯಕ್ರಮದಲ್ಲಿ ಕೊಟ್ಟು ನೀವು ಪೇಪರ್ಗ ಹಾಕ್ಸ್ಕೊಳ್ಳಿಕ್ಕೋ ಇಲ್ಲಿ ಒಣಸಿ ಬಿಸ್ಲಲ್ಲಿ ಒಣಗ್ಸಿ ಮಳೆ ನೆನೆಸಿ ಕೊಟ್ಟರೆ ಅದು ಯಾರೇ ಫಲಾನುಭವಿಗಳಿಗೂ ಉಪಯೋಗ ಬರೋದಿಲ್ಲ ಈಗ ಆಲ್ರೆಡಿ ಇಲ್ಲಿ ತುಂಬಾ ಇಲ್ಲಿ ನೋಡಿ ಸೀಟ್ಗಳು ಈ ಬಿಸಿಲಲ್ಲಿ ಇದಾದ್ರೆ ಎಲ್ಲಿ ಉಳಿಯುತ್ತೆ ಈಗ ನೋಡ್ಬೋದು ಎಷ್ಟೋ ಫೈರ್ಗಳಲ್ಲಿ ಒಂದೇ ಒಂದು ಹೇರಿಲ್ಲ ತೋರಿಸ್ತೀನಿ ಸರ್ ತೋರಿಸ್ತೀನಿ ಸರ್ ಸರ್ ಇದನ್ನ ಟೈರ್ ಪಂಚರ್ ಆಗಿದೆಯೋ ಏನೋ ಗೊತ್ತಿಲ್ಲ ಇದ್ರಲ್ಲಿ ದಯಮಾಡಿ ಏನೇ ಇಲ್ಲ ಈ ರೀತಿಯಾದ ವ್ಯವಸ್ಥೆ ಇದೆ ಇದು ಈಗ ಸುಮಾರು ಒಂದು ಇಪ್ಪತ್ತು ವೆಹಿಕಲ್ ಗಳಿದೆ ಬನ್ನಿ ಸರ್ ಎಷ್ಟು ದಿವಸದಿಂದ ಓಡಾಡ್ತಾ ಇದ್ರ ನೀವು ಹದಿನೈದು ದಿವಸದಿಂದ ಓಡಾಡ್ತಾ ಇದ್ರಾ ಏನಕ್ಕೆ ಹಾಕಿದೀರಾ ಅದಕ್ಕೆ ಸರ್ ದುಡ್ಡು ಬರಕ್ ಮಾಡ್ಸಕ್ಕ ಮಾಡ್ಕೊಡ್ತೀವಿ ಅಂತ ಹೇಳಿದಾರಾ ಮಾಡ್ಕೊಡ್ತೀನಿ ಅಂತ ಎಲ್ಲ ರೆಡಿ ಮಾಡ್ಕೊಡ್ತೀವಿ ಏನೇನು ಕೇಳಿದ್ರೆ ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ ರೆಡಿ ಮಾಡ್ಕೊಡ್ತೀವಿ ಈ ಡಾಕ್ಯುಮೆಂಟ್ ರೆಡಿ ಆದ್ಮೇಲೆ ಎಷ್ಟು ಬರುತ್ತಂತೆ ಅಮೌಂಟ್ ಅದೇನು ಹೇಳಿಲ್ಲ ಕೊಟ್ಟಿ ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೀರಾ ಇದು ಪಾಸ್ಬುಕ್ ದಯಮಾಡಿ ಇಂಥ ಅಂಗವಿಕಲರನ್ನ ಕಚೇರಿಗಳಿಗೆ ಅಲರ್ಟ್ ಬಂದ ತಕ್ಷಣ ಇವರು ಏನು ಕೆಲಸಗಳು ಇರ್ತವೆ ದಯಮಾಡಿ ಮಾಡ್ಕೊಡಿ ಅಂತ ಕೇಳ್ಕೊತೀವಿ ಸರ್ಕಾರಿ ಅಧಿಕಾರಿಗಳಲ್ಲಿ ಏನು ಆದಷ್ಟು ಬೇಗ ಇವು ಫಲಾನುಭವಿಗೆ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ ಆರ್ ಎಸ್ ಪಕ್ಷದ ದಯಮಾಡಿ ಬೇಲೂರಿನ ಸಮಸ್ತ ಜನರು ಈ ವಿಡಿಯೋನ ಶೇರ್ ಮಾಡಿ ಅತಿ ಹೆಚ್ಚಾಗಿ ಇದು ಪ್ರತಿಯೊಬ್ಬರು ಅಧಿಕಾರಿಗೂ ಮುಟ್ಟಬೇಕು ಎಂಎಲ್ ಎರ್ಗೂ ತಲುಪಬೇಕು ಅಂತ ಕೇಳ್ಕೊತೀವಿ ಧನ್ಯವಾದಗಳು